ಪ್ರತಿಯೊಬ್ಬರ ಬಾಳಲ್ಲೂ ಸಿದ್ಧಲಿಂಗೇಶ್ವರರು ತನ್ನದೇ ಆದ ಪ್ರಭಾವವನ್ನು ಬೀರಿದ್ದಾರೆ. ಹಲವಾರು ದಂತ ಕಥೆಗಳು ಇಲ್ಲಿ ಉಟ್ಕೊಳ್ತವೆ. ಯಾಕೆ ಅಂತ ಅಂದ್ರೆ ಸಿದ್ಧಲಿಂಗೇಶ್ವರರ ಆಶೀರ್ವಾದ ಪ್ರತಿದಿನ ಪ್ರತಿ ಭಕ್ತನ ಮೇಲೆ ಆಗ್ತಾ ಇರುತ್ತೆ. ಹಲವಾರು ದೇವಾಲಯಗಳಲ್ಲಿ ಇರುವಂತಹ ವಿಗ್ರಹಗಳು ಇಲ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಇರುವುದು ಜೀವಂತ ಗದ್ದಿಗೆ. ಅಂದ್ರೆ ಸಿದ್ಧಲಿಂಗೇಶ್ವರರು ಇಲ್ಲಿ ಜೀವಂತವಾಗಿದ್ದಾರೆ ಅನ್ನೋ ನಂಬಿಕೆ ಇದೆ. ಹಾಗಾದ್ರೆ ಇಲ್ಲಿ ಹಲವಾರು ಭಕ್ತರಿದ್ದಾರೆ, ಅವ್ರ ಭಾವನೆಗಳ ಯಾವ ರೀತಿ ವ್ಯಕ್ತಪಡಿಸ್ತಾರೆ, ಸಿದ್ಧಲಿಂಗೇಶ್ವರ ಅವ್ರ ಬಾಳಲ್ಲಿ ಏನಾದ್ರೂ ಒಳ್ಳೇದ್ ಮಾಡಿದಾರ ಅಂತ ಕೇಳೋಣ. ಮೇಡಮ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ಒಂದು ಹತ್ತು ವರ್ಷದಿಂದನೂ ಬರ್ತಾಯಿದ್ದೀವಿ.
ಏನಾಗಿದೆ ನಿಮ್ಗೆ ಸಿದ್ಧಲಿಂಗೇಶ್ವರನಿಂದ ಒಳ್ಳೇದು?
ಎಲ್ಲ ಒಳ್ಳೆಯದಾಗಿದೆ.
ಯಾವ ತರ ಯಾವ್ದಾರ ಒಂದು ಘಟನೆ ಹೇಳ್ಬೋದಾ?
ಪೂಜೆಗೆ ಬರ್ತಾ ಇರ್ತೀವಿ, ಯಾವಾಗ ದೇವಸ್ಥಾನಕ್ಕೆ ದೀಪ ಹಚ್ಚುತ್ತೀವಿ, ದರ್ಶನ ಮಾಡ್ತೀವಿ, ಚೆನ್ನಾಗಿ ನಂಬ್ಕೊಂಡು ಹೋಗ್ತೀವಿ, ಎಲ್ಲ ಒಳ್ಳೆಯದಾಗಿದೆ.
ಮೇಡಮ್ ಹೇಳಿ, ನಿಮ್ಗೆ ಯಾವ ತರ ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಒಂದು ಘಟನೆ ಹೇಳಿ ಸಿದ್ಧಲಿಂಗೇಶ್ವರನಿಂದ ಒಳ್ಳೇದಾಗಿರೋ ಅಂತ.
ಹಾಂ, ಒಳ್ಳೇದಾಗಿದೆ ಸರ್. ನಾವು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮದೆಲ್ಲ ಕಳ್ಳತನ ಆಗಿತ್ತು, ಎಲ್ಲ ಸಿಕ್ಕಿದೆ ಇವಾಗ. ಸಿದ್ಧಲಿಂಗೇಶ್ವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಾಗಿದೆ. ವರ್ಷ ಬರ್ತಿರ್ತೀವಿ ಪ ದೀಪೋತ್ಸವಕ್ಕೆ.
ನಿಮ್ಗೆ ಒಟ್ಟಿನಲ್ಲಿ ಒಡವೆ ಹೋಗಿ ಸಿಕ್ಕಿದೆ.
ಸಿಕ್ಕಿದೆ ಸರ್.
ಮೇಡಮ್, ನೀವು ಮಾತಾಡ್ತೀರಾ? ಹೇಳಿ, ನಿಮ್ಮ ಲೈಫಲ್ಲಿ ಏನಾದ್ರು ಸಿದ್ಧಲಿಂಗೇಶ್ವರ ಒಳ್ಳೇದು ಮಾಡಿದ್ರೆ ಹೇಳಿ.
ಒಳ್ಳೇದು ಮಾಡು.
ಏನ್ ಮಾಡಿದ್ದಾರೆ?
ಕಿವಿ ನೋವಿತ್ತು, ಹರ್ಸ್ಕೊಂಡಿದ್ದೋ, ಒಳ್ಳೇದಾಗೈತೆ. ಮಕ್ಕಳಿಗೆ ಕೆಂಕಲ್ಲಿ ಗಂಟಾಗಿತ್ತು, ಅದು ಒಳ್ಳೇದಾಗೈತೆ.
ಓಕೆ, ಮಾತಾಡಿ ಸರ್.
ಹಾಂ, ಒಳ್ಳೇದಾಗೈತೆ.
ನಿಮ್ಮ ಲೈಫಲ್ಲಿ ಸಿದ್ಧಲಿಂಗೇಶ್ವರ ಏನ್ ಒಳ್ಳೇದ್ ಮಾಡಿದ್ದಾರೆ ಹೇಳ್ಕೊಳ್ಳಿ. ಯಾಕೆ ಅಂದ್ರೆ ಸಿದ್ಧಲಿಂಗೇಶ್ವರ ಇಲ್ಲಿ ಜೀವಂತವಾಗಿದ್ದಾರೆ.
ಸಾರ್, ನಮ್ಮ ಮನೆ ಸಾರ್ ಯಡಿಯೂರು ಸಿದ್ಧಲಿಂಗೇಶ್ವರ ಅವರು. ನಾವು ನಾವು ಐವತ್ತೈದು ವರ್ಷದಿಂದ ಯಡಿಯೂರು ಸಿದ್ಧಲಿಂಗೇಶ್ವರನ ಪೂಜೆ ಮಾಡ್ತಾಯಿದ್ದೀವಿ. ನಮಗೆ ನಮ್ಮ ಮಗನಿಗೆ ಫಾರಿನ್ಗೆ ಹೋಗ್ಬೇಕು ಅಂತ ಆಸೆ ಇತ್ತು, ಅವರು ಫಾರಿನ್ಗೆ ಹೋದರು. ನಾನು ಒಳ್ಳೆ ಪದವಿ ಹುದ್ದೆಯಲ್ಲಿದ್ದೀನಿ, ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ನಾನು. ಇವತ್ತವರೆಗೂ ಇಲ್ಲಿ ಬರ್ತಾಯಿದ್ದೀನಿ. ಇಲ್ಲಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಪ್ರತಿ ವರ್ಷಕ್ಕೆ ಮೂರು ಸತಿ ನಾಲ್ಕು ಸತಿ ಇಲ್ಲಿಗೆ ನಮ್ಮ ಫ್ಯಾಮಿಲಿ ಸಮೇತ ಬರ್ತಾಯಿದ್ದೀವಿ. ನಮಗೆ, ನಮ್ಮ ಮಕ್ಕಳಿಗೆ, ಮನೆಗೆ.
ಯಾವ್ದಾರು ಘಟನೆ ಹೇಳ್ಬೋದಾ ಸಿದ್ಧಲಿಂಗೇಶ್ವರದಿಂದ ಒಳ್ಳೇದಾಗಿರೋ?
ಸಾರ್, ನನ್ನ ನನಗೆ ನಾನು ಗ್ರಾಮ ಪಂಚಾಯತಿಲಿ ಯಾವುದೋ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ನಾನು ನಾನು ಹುದ್ದೆಯಲ್ಲಿದ್ದಾಗ ಪ್ರಾಬ್ಲಮ್ ಆಗಿತ್ತು. ಸಿದ್ಧಲಿಂಗೇಶ್ವರ ಅಂತ ನೆನೆಸ್ಕೊಂಡು ನಾನು ಒಳ್ಳೇದು ಮಾಡಪ್ಪ ಅಂದೆ. ಎರಡೇ ದಿನಕ್ಕೆ ಒಳ್ಳೇದಾಯಿತು. ಅವತ್ತಿಂದನೂ ಅದಕ್ಕಿಂತ ಮುಂಚೆಯಿಂದನೂ ನಾವಿಲ್ಲಿ ಬಂದು ಸೊ ಶ್ರೀಕ್ಷೇತ್ರದಲ್ಲಿ ನಾವು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಪ್ರತಿ ವರ್ಷ ಲಕ್ಷ ದೀಪೋತ್ಸವಕ್ಕೆ ಬರ್ತೀವಿ ಸರ್.
ಓಕೆ ಸರ್, ಹೇಳಿ ಸರ್, ನಿಮ್ಮ ಲೈಫಲ್ಲಿ ಸಿದ್ಧಲಿಂಗೇಶ್ವರ ಒಳ್ಳೇದ್ ಮಾಡಿರೋದು ಯಾವ್ದಾರ ಒಂದು ಘಟನೆ ನೆನಪಿಸ್ಕೊಳ್ಳಿ.
ನಾನು ನಾನು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಅಮೃತೂರು ಕ್ಷೇತ್ರದಲ್ಲಿ ಬಂದು, ನಂದು ಜ್ಯುವೆಲ್ಲರಿ ಶಾಪ್ ಇದ್ದು, ವರ್ಷಕ್ಕೆ ಒಂದು ಸತಿ ಪಾದಯಾತ್ರೆ ಈ ದೇವಸ್ಥಾನಕ್ಕೆ ಬಂದೇ ಬರ್ತೀನಿ. ವರ್ಷಕ್ಕೆ ಒಂದು ಸತಿ ಬಂದು ಈ ದೇವಸ್ಥಾನಕ್ಕೆ ಬೇಡ್ಕೊಂಡು ದೇವರು, ಈ ದೇವರು ಹೆಂಗೆ ಅಂತಂದರೆ ನಮಗೆ ಕೈ ಅಂತ ನಂಬಿಟ್ರೆ ಯಾವುದೇ ಕಾರಣಕ್ಕೆ ಕೈ ಬಿಡಲ್ಲ. ಅದು ಮಾತ್ರ ಪಕ್ಕಾ ನನ್ನ ನಂಬಿಕೆ ಇದೆ. ನಂಬಿಕೆಯಿಂದ ಈ ದೇವಸ್ಥಾನ ಪಕ್ಕಾ ಬಂದೇ ಬರ್ತೀವಿ ಸ್ವಾಮಿ.
ಓಕೆ, ನೀವೇನಾದ್ರೂ ನಿಮ್ಮ ಲೈಫಲ್ಲಿ ನಡೆದಿರೋದು ಹೇಳ್ಬೋದಾ ಘಟನೆನ?
ಹೇಳಿ.
ನಾವು ಎರಡು ಸಾವಿರದ ಒಂದರಿಂದಲೂ ಬರ್ತಾಯಿದ್ದೀವಿ.
ಘಟನೆ ಹೇಳಿ, ನಿಮ್ಮ ಲೈಫಲ್ಲಿ ನಡೆದಿರೋದು.
ನಮ್ಮ ಲೈಫ್ ಸಿದ್ಧಲಿಂಗಪ್ಪನಿಂದ ನಮಗೆ ಒಳ್ಳೆ ಹತ್ರದಿಂದ ನಾವು ಬರ್ಬೇಕಾದ್ರೆ ಮೊದಲಿಂದ ನಾವು ಚಿಕ್ಕರಿಂದ ಬರ್ತಾಯಿದ್ದೀವಿ.
ನಮಗೆ ಆ ಒಂದು ಯಾವ್ದಾರ ಒಂದು ಕೈದೋ ಒಂದು ಕಿವಿದೋ ಒಂದು ಯಾವ್ದಾರ ಒಂದು ಗದ್ದ ಕಟ್ಕ ಇರೋದು ಯಾವುದೋ ಒಂದು ಘಟನೆ ಆದಾಗ ಹರಕೆ ಮಾಡಿಕೊಂಡ್ರೆ ಅದು ಪರಿಹಾರ ಆಯ್ತದೆ ನಮಗೆ. ನಾವು ಬಂದಿಲ್ಲ ಹರಕೆ ತೀರಿಸ್ತೀವಿ. ಒಂದು ಬೆಳ್ಳಿಗೆ ಒಂದು ಕೈನೋ ಕಾಲದೋ ಒಂದು ಹಾಕಿ ಆ ಹರಕೆ ಮಾಡ್ಕೊಂಡಾಗ ಹರಕೆ ಪರಿಹಾರ ಆಯ್ತದೆ. ಒಂದು ಗಂಟು ಯಾವ್ದಾರ ಒಂದು ಇದಾದಾಗ ಅದರ ಹರಕೆ ನಾವು ಮಾಡ್ಕೊಂಡಾಗ ಹರಕೆ ನೂರಕ್ಕೆ ನೂರು ನಮಗೆ ಪರಿಹಾರ ಆಯ್ತದೆ. ಆ ಭಕ್ತಿಯಿಂದ ಮಾಡ್ಕೋಬೇಕು. ಭಕ್ತಿಯಿಂದ ಮಾಡ್ಕೊಂಡಾಗ ಸಿದ್ಧಲಿಂಗಪ್ಪ ಒಳ್ಳೇದು ಮಾಡ್ತಾನೆ.
ಓಕೆ, ಹೇಳಿ ನಿಮ್ಮ ಲೈಫಲ್ಲಿ ಏನು ಸಿದ್ಧಲಿಂಗೇಶ್ವರ ಒಳ್ಳೇದು ಮಾಡಿದ್ದಾರೆ ಹೇಳಿ.
ಎಲ್ಲ ಒಳ್ಳೆಯದೇ ಮಾಡಿದಾರಣ್ಣ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ವರ್ಷ ವರ್ಷ ಇಲ್ಲಿ ಬಂದು ಹೋಗ್ತಾ ಇರ್ತೀವಿ. ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಮ್ಮ ಲೈಫಲ್ಲಿ ನಾವು ಇಲ್ಲಿ ಲೋಕಲ್ ಬೆಳ್ಳೂರು ಕ್ರಾಸ್ ಬೆಳ್ಳೂರವರು. ನಾವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಸತತವಾಗಿ ಯುಗಾದಿ ಹಬ್ಬ ಆದ ಏಳು ದಿನದಲ್ಲಿ ನಡೆಯುವಂತಹ ಸಿದ್ಧಲಿಂಗೇಶ್ವರ ಸ್ವಾಮಿ ತೇರನ್ನು ನಾವು ಇವತ್ತು ಗಂಟ ಆಚರಣೆ ಮಾಡ್ತೀವಿ. ಹಾಗೂ ನಮ್ಮಲ್ಲಿ ಈಗ ದೇಹದಲ್ಲಿ ಯಾವುದೇ ನೋವು ನಿಲುವು ಬಾಧೆಗಳು ಏನೇ ಸಮಸ್ಯೆ ಇದ್ರೂ ಸಹ ಭಗವಂತನಿಗೆ ಹರಕೆ ಕಟ್ಕೊಂಡ ಸಂದರ್ಭದಲ್ಲಿ ಆ ನೋವನ್ನು ನಿವಾರಣೆ ಮಾಡಿದ್ದಾರೆ. ಆದ್ದರಿಂದ ನಾವು ಸಿದ್ಧಲಿಂಗೇಶ್ವರನಿಗೆ ನಂಬಿದ್ದೀವಿ. ಸದಾ ನಾವು ಚಿರಋಣಿಯಾಗಿ ನಮ್ಮ ಜೀವ ಇರೋ ಗಂಟ ನಾವು ಚಿರಋಣಿಯಾಗಿರ್ತೀವಿ.
ನಾವು ತುಂಬ ದಿವಸದಿಂದ ಇಲ್ಲೇ ಬರ್ತೀವಿ. ನಮ್ಮದು ಇಲ್ಲೇ ಗೂಳೂರು, ಬೆಂಗಳೂರಿಗೆ ಕೊಟ್ಟಿರೋದು. ಅದರಿಂದ ನಾವು ಮನೆ ದೇವರಿದು, ಅದರಿಂದ ನಮಗೆ ಒಳ್ಳೇದಾಗಿದೆ. ನಾವು ವರ್ಷ ವರ್ಷ ನೋಡಿ, ವೆಹಿಕಲ್ ಇಲ್ಲ ಆದರೂ ಕೂಡ ಕಷ್ಟಪಟ್ಟು ಬಂದಿದ್ದೀವಿ. ರೂಮ್ ಕೇಳಿದ್ವಿ, ಹೋದ ತಿಂಗಳು ರೂಮ್ ಕೊಟ್ಟಿದ್ರ. ನಮ್ಮ ಯಜಮಾನ್ರ ದುಡ್ಡೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಸ್ವಲ್ಪ ಬಂದವ್ರಿಗೆ ಅನ್ನದಾನ ಮಾಡಲಿಕ್ಕೆ.
ಹೋದನೇ ವರ್ಷ ಬಂದಿದ್ದೀವಿ ಸರ್, ಚೆನ್ನಾಗಾಗಿದೆ. ನಮ್ಮ ಲೈಫ್ನಲ್ಲೆಲ್ಲ ಒಳ್ಳೇದಾಗಿದೆ ಸರ್.
ಏನಾಗಿದೆ ಘಟನೆ ಹೇಳಿ ಒಂದು.
ನಮ್ಮ ಮಗನಿಗೆ ಕೆಲಸ ಸಿಕ್ಕಿದೆ ಸರ್. ಎಲ್ಲ ಥರದಿಂದಲೂ ಕಾಪಾಡಿದ್ದಾನೆ ಸ್ವಾಮಿ, ಒಳ್ಳೇದಾಗಿದೆ ಸ್ವಾಮಿ. ಸರಿ, thank you sir.
ಲೈಫಲ್ಲಿ ಸಿದ್ಧಲಿಂಗೇಶ್ವರ ಏನು ಒಳ್ಳೇದು ಮಾಡಿದ್ದಾರೆ ಹೇಳಿ.
ಇದೇ ಇದೇ ಮೊದಲನೇ ಬಾರಿ ಬಂದಿರೋದು. ಇನ್ನು ಮುಂದಾದರೂ ಸ್ವಾಮಿ ನಮ್ಮ ಕಷ್ಟಗಳನ್ನ ಪರಿಹರಿಸಿ.
ಏನ್ ಅನ್ನಿಸ್ತು ನಿಮ್ಗೆ?
ಭಾಳ ಸಂತೋಷ ಆಯ್ತು ಸ್ವಾಮಿ. ಇವತ್ತಿನ ದರ್ಶನ ಮಹಾಪುಣ್ಯ ದರ್ಶನ ಇವತ್ತು. ಸಾಕು ಸ್ವಾಮಿ, ಇಲ್ಲಿಗೆ ಸಾರ್ಥಕ ಆಯ್ತು.
ಇಲ್ಲಿ ಎಂಥ ಭಕ್ತಾದಿಗಳು ಬಂದರು ನಮನನ ಮಾಡಬೇಕೇ ಹೊರ್ತು ತಗ್ಗಿಸಿ ಬಗ್ಗಿಸಿ ಬಾಳಿದವನೇ ಮನುಷ್ಯ ಅಂತ ತೋರಿಸಿದವನೇ ಈ ಯಡಿಯೂರಪ್ಪ.
Okay okay,
especially ಇಲ್ಲಿ ಸುತ್ತಮುತ್ತ ಇರೋ ಜನಗಳಿಗೆ.
ನಿಮ್ಗೇನು ಒಳ್ಳೇದು ಮಾಡಿದ್ದಾರೆ ಹೇಳಿ ಒಂದು ಘಟನೆ ನೆನ್ಸ್ಕೊಳ್ಳಿ.
ನಮಗೆ ನಮಗೆ ಸಣ್ಣ ವಯಸ್ಸಿನಲ್ಲಿ ಪ್ರತಿ ವರ್ಷ ತಂದೆ ತಾಯಿ ಜೊತೆ ಬರ್ತಾಯಿದ್ವು. ನಮ್ಮೆಲ್ಲರಿಗೂ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ನಮ್ಮ ಕಾಲ ಮೇಲೆ ನಮ್ಮ ನಿಂತು ನಮಗೆ ನಾಲ್ಕು ಜನಕ್ಕೆ ಸಹಾಯ ಮಾಡೋ ಶಕ್ತಿ ಕೊಟ್ಟಿದ್ದಾನೆ.
ಓಕೆ, ಅಲ್ಲಿ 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 ಹೇಳಿ.
ತುಂಬ ಕಿವಿ ಸೋರ್ತಿತ್ತು ರೀ, ಮೂರು ವರ್ಷದಿಂದ ಸೋರ್ತಾ ಇತ್ತು. ಇಲ್ಲಿ ದೇವ್ರಿಗೆ ಅರಸ್ಕೊ ಎಲ್ಲಿ ಹಾಸ್ಪಿಟ್ಲಿಗೆ ತೋರಿಸಿದ್ರು ವಾಸಿ ಆಗಲಿಲ್ಲ. ಇಲ್ಲಿ ದೇವ್ರಿಗೆ ಬಂದು ಅರಸ್ಕೊಂಡು ಕಾಣಿಕೆ ಕೊಟ್ಟ ಮೇಲೆ ಈಗ ಆರು ತಿಂಗಳಿಂದ ವಾಸಿ ಆಗಿದೆ. ಎಲ್ಲ ತುಂಬ ಒಳ್ಳೆಯದಾಗಿದೆ.
ಓಕೆ
ನನಗೆ ತುಂಬ ವಿದ್ಯೆ ಕೊಟ್ಟಿದ್ದಾರೆ ದೇವರು, ಮತ್ತು ತುಂಬ ಖುಷಿ. ಈ ಥರ ವರ್ಷಕ್ಕೊಂದ್ಸತಿ ಬಂದು ಈ ಲಕ್ಷ ದೀಪೋತ್ಸವ ಎಲ್ಲ ನೋಡಿ ಫ್ಯಾಮಿಲಿ ಜೊತೆ ಬಂದಾಗ ತುಂಬ ಖುಷಿ ಆಗುತ್ತೆ. ಮತ್ತು ಈ ದೇವ್ರಂದರೆ ನನಗೊಂಥರ ಇಷ್ಟನೇ ನನಗೆ.
Okay, ನಿಮ್ಮ ಲೈಫಲ್ಲಿ ಒಂದು ಘಟನೆ ನೆನ್ಸ್ಕೊಳ್ಳಿ.
Thank you.
ಆಗಿದೆ ಸರ್. ಇದು ನಮ್ಮ ನನ್ನ ಮಗನಿಗೆ ತುಂಬ ಇಯರಿಂಗ್ ಲಾಸ್ ಇತ್ತು.
ಸಿದ್ಧಲಿಂಗೇಶ್ವರ ಯಾವ್ದು ಘಟನೆ?
ವಿತೌಟ್ ಇಯರಿಂಗ್ ಏಡ್ಸ್ ಇವತ್ತು ಅವನು ಚೆನ್ನಾಗಿ ಓದ್ತಾ ಇದ್ದಾನೆ ಅಂದರೆ ಅದು ಈ ದೇವ್ರ ಮಹಿಮೆನೆ ಅಂತ ಅನ್ಸುತ್ತೆ ನಮಗೆ. Thank you.
ನಂದು ಬ್ಯಾಗ್ ಕಳೆದೋಗಿತ್ತು. ಸೊ ಅದು ನೆನೆಸ್ಕೊಂಡಾಗ ಅದು ತಕ್ಷಣ ಸಿಕ್ತು. ಇದರಿಂದ ನಂಗೆ ಒಳ್ಳೆಯದಾಗಿದೆ.
ಓಕೆ ಅಮ್ಮ, ನಿಮ್ಮ ಲೈಫಲ್ಲಿ ಏನಾದರೂ ನಡೆದಿದೆಯಾ?
ನಮ್ಮ ಲೈಫಲ್ಲಿ ನಮ್ಮ ಮಗಳು ಬುದ್ಧಿಮಾಂದ್ಯತೆ ಹುಡುಗಿ ಇದೆ, ಅದನ್ನು ದೇವ್ರಿಗೆ ಅರ್ಸ್ಕೊಂಡು ಇವಾಗ ಒಳ್ಳೆತನ ಆಗಿದೆ, ಒಳ್ಳೆತನ ಆಗಿದೆ.
ಇಬ್ರು ಇಬ್ರು ಬರ್ಲಿ, ಮಾತಾಡ್ತಾರ ಈಗ?
ನನ್ನ ಮಗಳಿಗೆ ಇವಾಗ ಮಾತು ಬಂದಿದೆ, ಮಾತಾಡ್ತಿದೆ.
ಮಾತಾಡ್ತಾರ?
ದೇವ್ರ ಇಚ್ಛೆ ನಮ್ಗೆ ಅಷ್ಟೇ. ನಮ್ಮ ಹೇಳಪ್ಪ,
ಹೇಳಮ್ಮ.
ದೊಡ್ಡ ಒಳ್ಳೆ ಮಾತಾಡುವ ಒಳ್ಳೆ ಮಾತು ಅತ್ತ ಮಾತಾಡುವ ದೊಡ್ಡ ಕೊಟ್ಟು ಅಷ್ಟೇ.
ಮಾತು ಕೊಟ್ಟಿದೆ ದೇವರು. ಅಷ್ಟೇ. Thank you.
ಮಾತು ದೇವ್ರು ದೇವರು ಮಾತು ಕೊಟ್ಟಿದ್ದಾರೆ ನಿಮ್ಗೆ. ಹೇಳಿ ಸಿದ್ಲಿಂಗಪ್ಪ ಅಂತ.
ಹೇಳು ಸಿದ್ಲಿಂಗಪ್ಪ.
ಶಂಕರಪ್ಪ ಜೈ.
ನೋಡಿದ್ರಲ್ಲ?
ನನ್ನ ಅನುಭವ ಒಂದು ಹೇಳ್ತೀನಿ.
ಹೇಳಿ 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 ಅಮ್ಮ, ಹೇಳಿ.
ನನಗೆ ಈಗ ಎರಡು ವರ್ಷದ ಹಿಂದೆ ಕೆಮ್ಮಿದ್ರೆ ಬ್ಲಡ್ ಬ್ಲಡ್ಡೇ ಬೀಳೋದು ಸರ್.
ಅಲ್ಲಿ ಅಲ್ಲಿ ಹೇಳಿ.
ಕೆಮ್ಮಿದ್ರೆ ಬ್ಲಡ್ ಬ್ಲಡ್ಡೇ ಬೀಳೋದು ನನಗೆ. ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರ್ ಇದ್ದವರು ಕ್ಯಾನ್ಸರು ಬೆಂಗಳೂರಿಗೆ ಹೋಗಿ ತೋರಿಸ್ಬೇಕು ಅಂದರು. ನಾನು ಆ ಕೆಮ್ಕೊಂಡು ಬಂದರು ಮಂಜುನಾಥ ಸ್ವಾಮಿ ದೇವಸ್ಥಾನದವರು ರಥೋತ್ಸವ ಬರ್ತೀರಿ, ಇಲ್ಲಿ ರಥೋತ್ಸವ ಬರ್ತಿದೆ, ಬ್ಲಡ್ ಬ್ಲಡ್ ಬೀಳೋದು, ಅಡ್ಡ ಬಿದ್ದುಬಿಟ್ಟೆ. ಭಗವಂತ ನನಗೆ ಕಾಯಿಲೆ ಗುಣ ಮಾಡಪ್ಪ, ಈ ವಯಸ್ಸು ನನ್ನ ಮಕ್ಕಳು ನನ್ನ ನೋಡ್ಕೊಳಕ್ಕೆ ಶಕ್ತಿ ಇಲ್ಲ ಅಂತ. ಇಲ್ಲಿ ಸ್ವಾಮಿ ಬಂದು ಮೊರೆ ಬಿದ್ದ ಮೇಲೆ ಬಿದ್ದು ಒಂದು ತಿಂಗಳಿಗೆ ಮ ಪವಾಡ ಮಾತ್ರ ಭಗವಂತನ ದಯದಿಂದ ಅದೆಲ್ಲ ಕ್ಯಾನ್ಸರ್ ಇಲ್ಲ ಅಂತ ಗೊತ್ತಾಗಿ ಇವತ್ತು ಆರೋಗ್ಯವಾಗಿ ಬಂದು ಇಲ್ಲಿ ಸ್ವಾಮಿ ಸೇವೆ ಮಾಡ್ತಿದ್ದೀನಿ. ಸ್ವಾಮಿಗೆ ಒಂದು ಇದು ಕೈ ಕಾಲು ಶರೀರ ಹಾಕೋದು ಹರಕೆ ರೂಢಿ ಇದೆ ಇಲ್ಲಿ. ಅದನ್ನು ಹಾಕಿಬಿಟ್ಟು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋದೆ. ಇವತ್ತಿಗೆ ಆರೋಗ್ಯವಾಗಿ ಬಂದು ಆ ಸ್ವಾಮಿ ಸನ್ನಿಧಿ ಬಂದು ಸೇವೆ ಮಾಡ್ತಾಯಿದ್ದೆ.
Thank you.
ನಮಗೆ ದೇವರು ತುಂಬ ಒಳ್ಳೇದು ಮಾಡಿದ್ದಾರೆ.
ಯಾವ ಒಂದು ಘಟನೆ ಹೇಳ್ಬೋದಾ?
ಘಟನೆ ಅಂದರೆ ಸುಮಾರು ವರ್ಷದಿಂದ ಬರ್ತಿದ್ದವು. ಸುಮಾರು ವರ್ಷದಿಂದ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ತುಂಬ ತುಂಬದಿಂದ ನಮಗೆ ಕಷ್ಟ ಇತ್ತು. ಆದರೆ ನಮಗೆ ಇವತ್ತಿನ ದಿವಸ ಲಕ್ಷ ದೀಪೋತ್ಸವಕ್ಕೆ ತುಂಬ ಒಳ್ಳೆಯದಾಗದೆ, ಒಳ್ಳೆ ಇದಾಗದೆ, ಒಳ್ಳೆ ಆರೋಗ್ಯ ಕೊಟ್ಟದೆ, ನಮ್ಮ ತಂದೆ ತಾಯಿಗೂ ಸುಖ ಸಂಪ ಸಂಪತ್ತು ಕೊಟ್ಟದೆ.
ನಾವು ಹಾಸ್ಪಿಟಲ್ಗಿಂತ ಬಂದಿದ್ವಿ ನಮ್ಮ ಮಗಳನ್ನ ಕರ್ಕೊಂಡು. ಆವಾಗ ನಮ್ಮ ಗಂಡು ಮಗು ಆಗಬೇಕು ಅಂತ ಅಂದ್ಕೊಂಡು ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಹೋದ ವರ್ಷ ಗಂಡು ಮಗು ಆಗಿದೆ. ನಾನು ದೀಪೋತ್ಸವ ಮಾರನೇ ದಿವಸ ಬಂದಿದ್ದೆ. ಏ ನಾವು ದೀಪದ ಹೋಕ್ಷವ ದಿವಸ ಬಂದರೆ ಚೆನ್ನಾಗಿರತ್ತೆ ಅಂದ್ಕೊಂಡಿದ್ವಿ. ಇವತ್ತು ಅಕಸ್ಮಾತಿಯಿಂದ ಬಂದು ದೇವ್ರ ದರ್ಶನ ಮಾಡಿಕೊಂಡು, ನಮ್ಮದು ಬೆಂಗಳೂರು, ನಾವು ನಮ್ಮದು ಆಂಧ್ರ ಸೈಡು. ಅಂದರೆ ದೇವರು ನಮಗೆ ತುಂಬ ಒಳ್ಳೆಯದೇ ಮಾಡಿದೆ ಅಂತ ನಮ್ಮ ಇದು ನೆನೆಸ್ಕೊತಾ ಇದ್ದೀನಿ.
ಪವಾಡ ನಮಗೆ ಇವಾಗಲೇ ಆಗ್ತಾಯಿದೆ ಸರ್. ಏನು ಅಂದರೆ ನಾವು ಪ್ರೈವೇಟ್ ಸ್ಕೂಲ್ ಟೀಚರ್ ನಾವು. ನಮಗೆ ನಾಲ್ಕು ಗಂಟೆ ಸುಮ್ಮ ಬಸ್ ಬಂದು ಬಸ್ಸೇ ಇರಲಿಲ್ಲ ನಮಗೆ. ನಾವು ನೆನೆಸ್ಕೊಂಡು ದೇವರೇ ನಮಗೇನಾದರೂ ಅಕಸ್ಮಾತು ನಮ್ಮ ಮೇಲೆ, ನಾವು ಬಡವ್ರ ಮೇಲೆ ನಿಮಗೆ ಕರುಣೆ ಒಂದಿದ್ದರೆ ನಮಗೆ ದೀಪ ಹಚ್ಚೋ ದೀಪ ಹಚ್ಚೋಕೆ ಮುಂಚೆನೇ ನಾವು ಹೋಗಿ ಸೇರ್ಕೊತೀವಿ ಅಂತ. ಅದೇ ರೀತಿ ಎಲ್ಲಿ ಪಟ ಪಟ ಪಟ್ಟನೆ ಬಸ್ ಹತ್ತಿ ಹತ್ತಿ ಇಳ್ದು ಇಳಿದು ಇಲ್ಲಿಗೆ ದೀಪ ಹಚ್ಚೋಕ್ಕೂ ಸ್ಟಾರ್ಟ್ ಆಗೋಕ್ಕೂ ಮೊದಲೇ ಬಂದ್ವಿ ಸರ್. ನಮ್ಗೆ ಅದೇ ದೊಡ್ಡ ಪವಾಡ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಏನೋ ಹರಕೆ ಕೊಟ್ಕೊಂಡಿದ್ವಿ, ಅದು ಹರಕೆ ಕಟ್ಕೊಂಬಿಟ್ಟು ಒಂದೇ ಸಲ ಹತ್ಕೊಬೇಕು ದೀಪ, ಅದು ಆಯ್ತದೆ ಅಂತಂದರೆ ಅದು ಹಾಗೆ ಆಗುತ್ತೆ ಸರ್. ದೀಪ ಹತ್ಕೊಂಡ್ರೆ ಮಾತ್ರ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ.
ಹೌದು, ನಂಬಿದವರನ್ನ ಸಿದ್ಧಲಿಂಗೇಶ್ವರ ಎಂದು ಕೂಡ ಕೈ ಬಿಟ್ಟಿಲ್ಲ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ಸಿದ್ಧಲಿಂಗೇಶ್ವರರ ಕೃಪೆಗೆ ನೀವು ಪಾತ್ರರಾಗಿ, ಹಾಗೆ ಒಮ್ಮೆ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ. ಧನ್ಯವಾದಗಳು.